ವೃಷಭ ರಾಶಿಯ ಸೆಪ್ಟೆಂಬರ್ ತಿಂಗಳ ಮೂರನೇ ವಾರ ಭವಿಷ್ಯ. ದಿನಾಂಕ ಸೆಪ್ಟೆಂಬರ್ ಹದಿನೈದರಿಂದ ಇಪ್ಪತ್ತೊಂದರವರೆಗೆ. ಸಾಮಾನ್ಯವಾಗಿ ಈ ವಾರದಲ್ಲಿ ನೀವು ಶಾಂತ ಮನಸ್ಸಿನಿಂದ ನಿರ್ಧಾರಗಳನ್ನು ತೆಗೆದುಕೊಂಡರೆ ಉತ್ತಮ ಫಲ ದೊರೆಯುತ್ತದೆ. ಅಸಹನೆಯಿಂದ ಕಾರ್ಯ ಮಾಡಿದರೆ ತೊಂದರೆ ಹೆಚ್ಚಾಗಬಹುದು. ಕುಟುಂಬ ಹಾಗೂ ಹಣಕಾಸು ವಿಷಯದಲ್ಲಿ ಸಮತೋಲನ ಬೇಕಾಗುತ್ತದೆ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಹೊಸ ಅವಕಾಶಗಳು ಬರಬಹುದು. ಕೆಲಸದಲ್ಲಿ ಕೆಲವೊಮ್ಮೆ ಒತ್ತಡ ಇದ್ದರೂ ಧೈರ್ಯ ಕಳೆದುಕೊಳ್ಳಬೇಡಿ. ವ್ಯವಹಾರ ಮಾಡುವವರಿಗೆ ಹಳೆಯ ಗ್ರಾಹಕರಿಂದ ಲಾಭ ದೊರೆಯುವ ಸಾಧ್ಯತೆ ಇದೆ. ಧನಸ್ಥಿತಿ: ಹಣಕಾಸಿನಲ್ಲಿ ಸ್ವಲ್ಪ ಏರಿಳಿತ ಕಂಡರೂ ಖರ್ಚು ನಿಯಂತ್ರಣದಲ್ಲಿಟ್ಟರೆ ಸಂಕಷ್ಟವಿಲ್ಲ. ಹೂಡಿಕೆಯಲ್ಲಿ ಎಚ್ಚರಿಕೆ ವಹಿಸಿ. ಪ್ರೇಮ ಮತ್ತು ಕುಟುಂಬದಲ್ಲಿ ಸಂಬಂಧಗಳಲ್ಲಿ ಸಣ್ಣ ಅಸಮಾಧಾನಗಳು ಬರಬಹುದು. ಜಗಳಕ್ಕಿಂತ ಶಾಂತ ಸಂಭಾಷಣೆ ಉತ್ತಮ. ಕುಟುಂಬದಲ್ಲಿ ಹಿರಿಯರ ಆಶೀರ್ವಾದ ದೊರೆಯುತ್ತದೆ. ಆರೋಗ್ಯ: ಸಾಮಾನ್ಯ ಆರೋಗ್ಯ ಉತ್ತಮವಾಗಿದ್ದರೂ ತಲೆನೋವು ಅಥವಾ ಹೊಟ್ಟೆ ಸಂಬಂಧಿತ ತೊಂದರೆ ಉಂಟಾಗಬಹುದು. ವಿಶ್ರಾಂತಿ, ಸರಿಯಾದ ಆಹಾರ ಅವಶ್ಯಕ. ಶುಭ ಸಲಹೆ: ಗೋಮಾತೆಗೆ ಹುಲ್ಲು ಹಾಕಿ ಪೂಜೆ ಮಾಡಿದರೆ ಮನಃಶಾಂತಿ, ಕಾರ್ಯಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಸೆಪ್ಟೆಂಬರ್ ಹದಿನೈದರ ದಿನದ ಭವಿಷ್ಯ. ಹೊಸ ಕೆಲಸ ಆರಂಭಿಸಲು ಅನುಕೂಲ. ಅಧಿಕಾರಿಗಳ ಸಹಾಯ ದೊರೆಯುತ್ತದೆ. ಹಿರಿಯರ ಸಲಹೆ ಉಪಯೋಗವಾಗುತ್ತದೆ. ಸೆಪ್ಟೆಂಬರ್ ಹದಿನಾರು, ಮನಸ್ಸಿನಲ್ಲಿ ಒತ್ತಡ ಇರಬಹುದು. ಹಣಕಾಸು ವ್ಯವಹಾರಗಳಲ್ಲಿ ಎಚ್ಚರಿಕೆ ಅಗತ್ಯ. ವಾಹನ ಸವಾರಿ ವೇಳೆ ಜಾಗ್ರತೆ ವಹಿಸಿ. ಸೆಪ್ಟೆಂಬರ್ ಹದಿನೇಳು, ಉದ್ಯೋಗದಲ್ಲಿ ಉತ್ತೇಜನಕಾರಿ ಸುದ್ದಿ ಕೇಳಬಹುದು. ವ್ಯಾಪಾರಿಗಳಿಗೆ ಲಾಭದ ದಿನ. ಕುಟುಂಬದಲ್ಲಿ ಸಂತೋಷದ ವಾತಾವರಣ. ಸೆಪ್ಟೆಂಬರ್ ಹದಿನೆಂಟು, ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿಕೊಳ್ಳುವಿರಿ. ಮನಃಶಾಂತಿ ಹೆಚ್ಚುತ್ತದೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಚೇತನ. ಸೆಪ್ಟೆಂಬರ್ ಹತ್ತೊಂಬತ್ತು, ಆಕಸ್ಮಿಕ ಲಾಭ ಸಾಧ್ಯ. ಹಳೆಯ ಸ್ನೇಹಿತರಿಂದ ಸಹಾಯ ದೊರೆಯಬಹುದು. ಪ್ರೇಮ ಸಂಬಂಧದಲ್ಲಿ ಸಣ್ಣ ಸಂತೋಷ. ಸೆಪ್ಟೆಂಬರ್ ಇಪ್ಪತ್ತು, ಸ್ವಲ್ಪ ದೈಹಿಕ ದಣಿವು ಕಾಣಬಹುದು. ಹಣಕಾಸಿನ ವಿಚಾರದಲ್ಲಿ ಗೊಂದಲ. ಶಾಂತ ಮನಸ್ಸಿನಿಂದ ನಿರ್ಧಾರ ಮಾಡಿ. ಸೆಪ್ಟೆಂಬರ್ ಇಪ್ಪತ್ತೊಂದು, ಕುಟುಂಬ ಸಮೇತ ಸಂತೋಷದ ದಿನ. ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ತೊಡಗಿಕೊಳ್ಳುವಿರಿ. ಹೊಸ ಯೋಜನೆಗೆ ಶುಭ ಆರಂಭ ಸೂಚನೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ.